ಹಾಯ್ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನೋಡಿ, ಈಗ ಆಲ್ರೆಡಿ ಧಾರವಾಡದಲ್ಲಿ ನಡೆದಂಥ ಹೋರಾಟ, ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆಯನ್ನು ಕೊಡಬೇಕು ಅಂತೇಳಿ ಮಾಡಿದಂಥ ಹೋರಾಟ ಇವತ್ತು ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಹಾಗೆ ಸರ್ಕಾರಕ್ಕೂ ಕೂಡ ಈ ವಿಷಯದಲ್ಲಿ ಒಂದಿಷ್ಟು ಬಿಸಿ ಮುಟ್ಟಿದೆ. ಹಾಗಾದ್ರೆ ಸರ್ಕಾರ ನೇಮಕಾತಿಗಳನ್ನ ಆರಂಭ ಮಾಡಿಬಿಡುತ್ತಾ ಅಂತ ನಿಮ್ಮಲ್ಲಿ ಪ್ರಶ್ನೆ ಇದ್ರೆ ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ಅಂಡ್ ವಯೋಮಿತಿ ಸಡಿಲಿಕೆ ವಿಚಾರ ನೋಡಿ, ಮಾಧ್ಯಮದಲ್ಲಿ ಒಂದೊಂದು ಒಂದೊಂದು ರೀತಿ ಸುದ್ದಿ ಆಗ್ತಾ ಇದೆ. ಆಕ್ಚುಲಿ ಪೊಲೀಸ್ ಕಾನ್ಸ್ಟೇಬಲ್ ಅಭ್ಯರ್ಥಿಗಳು ಕೇಳ್ತಾ ಇರುವಂತ, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಆಕಾಂಕ್ಷಿಗಳು ಕೇಳ್ತಾ ಇರುವಂತದ್ದು ಕಾಯಂ ವಯೋಮಿತಿ ಸಡಿಲಿಕೆಯನ್ನ ಕೊಡಿ ಅಂತ. ಅವರು ಒಂದು ಬಾರಿ ಕೊಡಿ ಅಂತ ಕೇಳ್ತಿಲ್ಲ. ಅದನ್ನ ಮಾಧ್ಯಮಗಳು ಸ್ವಲ್ಪ ಅಭ್ಯರ್ಥಿಗಳಿಂದ ಸರಿಯಾದ ಮಾಹಿತಿಯನ್ನು ಪಡ್ಕೊಂಡು ಅದನ್ನ ನೀವು ಡಿಮ್ಯಾಂಡ್ ಅನ್ನು ತೋರಿಸಿದ್ರೆ ಒಳ್ಳೇದು. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲ ಅಧಿಕಾರಿಗಳು, ರಾಜಕೀಯ ನಾಯಕರು, ಸಾರ್ವಜನಿಕರು ಎಲ್ಲರೂ ನೋಡ್ತಾ ಇರ್ತಾರೆ ನಿಮ್ಮ ಸುದ್ದಿವಾಹಿನಿಗಳಲ್ಲಿ ಬರುವಂತ ಸುದ್ದಿಯನ್ನ. ಸೊ ಹಂಗಾಗಿ ಸರಿಯಾಗಿ ಅದೊಂದು ಮಾಹಿತಿ ಕೊಡಿ. ಅಂಡ್ ಇನ್ನೊಂದು ನೋಡಿ, ಇವತ್ತೊಂದು ಪತ್ರಿಕಾ ಹೇಳಿಕೆ ಬಂದಿದೆ ಸಚಿವ ಎಚ್ ಆಂಜನಪ್ಪ ಅವ್ರದ್ದು. ಸೊ ಅದರಲ್ಲಿ ಒಂದು ಮಾಹಿತಿ ಇದೆ, ಒಳ ಮೀಸಲಾತಿ ಇನ್ನೂ ಕಾನೂನಾತ್ಮಕವಾಗಿ ಗೊಂದಲಗಳಿಂದ ಮುಕ್ತವಾಗಿಲ್ಲ. ಓಕೆನಾ? ಸೊ ಹಂಗಾಗಿ ಈ ಕಾನೂನಾತ್ಮಕವಾಗಿ ಯಾವಾಗ ಅದು ಸರಿ ಆಗುತ್ತೆ ಅಂದ್ರೆ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸ್ಬೇಕು, ಅದೊಂದು ಈಗ ಬಾಕಿ ಇದೆ ಅಂತ. ಅಂಡ್ ಒಳ ಮೀಸಲಾತಿಯ ಆದೇಶ ಪ್ರತಿ ಇನ್ನೂ ಕೂಡ ಕೆಲವೊಂದು ವಿಶ್ವವಿದ್ಯಾಲಯಗಳು, ಕೆಲವೊಂದು ಸಂಬಂಧಪಟ್ಟ ಇಲಾಖೆಗಳಿಗೆ ತಲುಪಿಲ್ಲ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ರೋಸ್ಟರ್ ಪ್ರಕ್ರಿಯೆ ಕೂಡ ಇನ್ನೂ ಸರಿಯಾಗಿ ಮಾಡಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಇವ್ರು ಬರೀ ಇದನ್ನೇ ಹೇಳ್ಕೊಂಡು ಹೋದ್ರೆ ಅಂದ್ರೆ ನೇಮಕಾತಿ ಮಾಡೋದಕ್ಕಾಗುತ್ತಾ? ಇನ್ನು ಸರಿಸುಮಾರು ಒಂದರಿಂದ ಎರಡು ತಿಂಗಳು ನೇಮಕಾತಿ ಆರಂಭಕ್ಕೆ ಬೇಕಾಗುತ್ತೆ ಸಮಯ ಅನ್ನೋದು ಸರ್ಕಾರದ ಮಟ್ಟದಲ್ಲಿರುವಂತ ಮಾಹಿತಿ. ಹಂಗಾದ್ರೆ ಮತ್ತೆ ಇಷ್ಟು ದೊಡ್ಡ ಹೋರಾಟ ಮಾಡಿದ್ವಿ, ಇದೆಲ್ಲ ಮಾಡಿದ್ವಿ, ನೇಮಕಾತಿ ಆರಂಭ ಮಾಡ್ಬೇಕಿತ್ತಲ್ಲ. ಅವ್ರದ್ದು ಬಂಡ ಜೀವನ, ಅವರು ಎಲ್ಲವನ್ನ ಬಿಟ್ಟು ನಿಂತಿದ್ದಾರೆ ಆಯ್ತಾ. ಅವ್ರಿಗೆ ಗೊತ್ತು ಈ ಒತ್ತಡ ಬರುತ್ತೆ ಅಂತಾನೆ ಈಗ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಡಿಸ್ತಿರ್ತಾರ ಅವರು. ಇನ್ನು ಅದಾಗಿಲ್ಲ ಇದಾಗಿಲ್ಲ, ತಡ ಆಗುತ್ತೆ, ಹಂಗಾಗುತ್ತೆ ಅಂತ ಹೇಳ್ಬಿಟ್ರೆ ಸುಮ್ಮನಾಗ್ತಾರೆ ಅಭ್ಯರ್ಥಿಗಳು ಅನ್ನೋದು ಅವರು. ಹಂಗೆ ಈ ವಿದ್ಯಾರ್ಥಿಗಳ ಹೋರಾಟ ಏನಾಯ್ತಲ್ಲ, ಇದ್ರದ್ದು ಇನ್ನೊಂದು ಭಾಗ ಇದೆ, ಇದು ಇಲ್ಲಿಗೆ ಮುಗಿಯಲ್ಲ. ಖಂಡಿತವಾಗಿ ಇದು ಬೆಂಗಳೂರಿನಲ್ಲೂ ಕೂಡ ಹೋರಾಟ ಆಗಬೇಕು. ಬೆಂಗಳೂರಲ್ಲಿ ಹೋರಾಟ ಆಗ್ಬೇಕಂದ್ರೆ ಫಸ್ಟು ಬೆಂಗಳೂರಿನ ಸುತ್ತಮುತ್ತಲಿರುವ ಜಿಲ್ಲೆಯ ಏನು ಸ್ಪರ್ಧಾ ಆಕಾಂಕ್ಷಿಗಳಿದ್ದಾರೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ನಿರ್ಧಾರ ಮಾಡಬೇಕು. ಇಲ್ಲದೆ ಹೊರತು ಧಾರವಾಡದಲ್ಲಿ ಏನಾಯ್ತು, ಅಲ್ಲಿ ಆಸ್ಪಿರೆಂಟ್ಸ್ ಇದ್ರು, ಹೋರಾಟ ಆಯೋಜನೆ ಆಯಿತು, ಸೊ ಅವರೆಲ್ಲ ಬಂದರು, ಹೋರಾಟ ಮಾಡಿದ್ರು. ಬಟ್ ಬೆಂಗಳೂರಿನ ಸುತ್ತಮುತ್ತ ಹಂಗಿಲ್ಲ ಪರಿಸ್ಥಿತಿ. ಇಲ್ಲಿ ಬರೀ ಕಂಪ್ಲೀಟ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದುವಂಥವ್ರು ಇಲ್ಲ. ಸೊ ಈ ಕಡೆ ಒಂದಿಷ್ಟು ಪಾರ್ಟ್ ಟೈಮ್ ಕೆಲಸ ಮಾಡೋರು ಇರ್ತಾರೆ, ಫುಲ್ ಟೈಮ್ ಕೆಲಸ ಮಾಡ್ಕೊಂಡು ಓದೋರು ಇದ್ದಾರೆ, ಇನ್ನು ಕೆಲವರು ಹೊಟ್ಟೆ ತುಂಬೋರು ಇದ್ದಾರೆ. ಅಂದ್ರೆ ನಾನು ನಿನ್ನೆ ಈ ವಿಷಯದ ಬಗ್ಗೆ ಹೇಳ್ತೀನಿ ಕೇಳಿ. ಒಂದು ಎಲ್ಲೋ ಹೋಗಿದ್ದೆ ಹಿಂಗೆ ಪ್ರದೇಶಕ್ಕೆ, ಅಲ್ಲಿ ಹೋದಾಗ ಕೇಳಿದ್ರೆ ಅವ್ರು ಹೇಳ್ತಿದ್ರು, ಯಾಕೆ ಸರ್ಕಾರಿ ನೌಕರಿ ಅಂತ ಹೋರಾಟ ಮಾಡಬೇಕು, ಜೀವನ ಮಾಡೋದಕ್ಕೆ ಏನಾದರೂ ಒಂದು ಮಾಡ್ಕೊಂಡ್ರೆ ಆಯ್ತಲ್ಲ ಅಂತ.
ನಿಮಗೆ ನೂರಾರು ಎಕರೆ ಅಡಿಕೆ ತೋಟಗಳು, ಒಂದು ಎಕರೆಗೆ ಐವತ್ತು ಲಕ್ಷ ಕೋಟಿ ರೂಪಾಯಿ ಭಾಳ ಜಮೀನಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಎಕರೆನ ತಿರ್ಗಾ ಮುರ್ಗಾ ಐವತ್ತು ಸಲ ಮಾಡಿದ್ರು ಒಂದು ಕೋಟಿ ಬರಲ್ಲ ನಮಗೆ. ಸೊ ಆ ರೀತಿಯಾದಂಥ ಸಮಸ್ಯೆ ನಮ್ಮಲ್ಲಿದೆ. ಆ್ಯಂಡ್ ನಮ್ಮಲ್ಲಿ ಕಂಪ್ನಿಗಳಿಲ್ಲ ಯಾವುದೋ ಖಾಸಗಿ ಕೆಲಸಕ್ಕೆ ಹೋಗೋಕೆ. ಮನೆ ಕಡೆ ಆರ್ಥಿಕ ಪರಿಸ್ಥಿತಿ ಅಂತೂ ತೀರಾ ಅಂದರೆ ತೀರಾ ಕುಗ್ಗಿ ಹೋಗಿದೆ. ತಂದೆ ತಾಯಿಗಳು ಈ ನೋಡಿ ಈ ವರ್ಷ ಬೆಳೆ, ಈಗ ಹತ್ತಿ ಮೆಣಸಿನ್ಕಾಯಿ ಬೆಳೆ ಬೆಳೀತಾರೆ ನಮ್ಮ ಕಡೆ. ಆಲ್ರೆಡಿ ಮಳೆ ಬಂದು ಆ ಬೆಳೆಗಳೆಲ್ಲ ಕೊಳೆತು ಹೋಗ್ತಾ ಇದೆ. ಮಳೆ ಹೆಚ್ಚಾದ್ರೂ ಸಮಸ್ಯೆ, ಕಡಿಮೆ ಆದ್ರೂ ಸಮಸ್ಯೆ. ಸೊ ಅವ್ರು ಏನ್ ಮಾಡ್ತಾರೆ, ಮಕ್ಕಳನ್ನ ಓದಿಸ್ಬೇಕು, ಅದೊಂದೇ ದಾರಿ. ನಮ್ಮ ಕಡೆ ಬಿಸ್ನೆಸ್ ಗಿಸ್ನೆಸ್ಗೆಲ್ಲ ದುಡ್ಡು ಹಾಕೋಕೆ ಯಾರು ಬಂಡವಾಳ ಹಾಕೋಕಿಲ್ಲ. ಏನು ಬಿಸ್ನೆಸ್ ಮಾಡೋಣ, ಸ್ವಲ್ಪ ಇದ್ದವರು ರಾಜಕೀಯ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಏನೋ ಮಾಡ್ತಾರೆ, ಇಲ್ಲದೆ ಇದ್ದಂಥವ್ರು ಮಧ್ಯಮ ವರ್ಗದವರು ತುಂಬಾ ಕಷ್ಟ ಇದೆ ಪರಿಸ್ಥಿತಿ. ಸೊ ಹಂಗಾಗಿ ಸರ್ಕಾರಿ ನೌಕರಿ ಒಂದೇ ಆಶ್ರಯ. ಅದ್ರಲ್ಲಿ ಒಂದು ಸ್ವಲ್ಪ ನಮಗೆ ಎಚ್ ಕೆ ಸರ್ಟಿಫಿಕೇಟ್ ಇರುತ್ತೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಅದನ್ನು ಬಳಸ್ಕೊಂಡು ಏನೋ ಮಾಡೋಣ ಅಂತ ಅಷ್ಟೇ ಸಾಕು. ಒಂದು ಪಿ ಸಿ ಹುದ್ದೆ ಸಿಕ್ಕರು ಒಂದು ಕುಟುಂಬ ನಡೆಯುತ್ತೆ ಅನ್ನೋ ಒಂದು ಮನಸ್ಥಿತಿ ಇದೆ. ಈ ಕಡೆ ಆದ್ರೆ ದಕ್ಷಿಣ ಕರ್ನಾಟಕದಲ್ಲಿ ಹಲವಾರು ಆಯ್ಕೆಗಳಿದೆ. ಖಾಸಗಿ ಕಂಪ್ನಿಗಳು ಸುತ್ತಮುತ್ತ ಇದೆ, ಕಡೆಗೆ ಬೆಂಗಳೂರಂತೂ ಇದ್ದೇ ಇರುತ್ತೆ. ಇಂಜಿನಿಯರಿಂಗು ಏನೋ ಮಾಡ್ಕೊಂಡ್ರೆ ಆರಾಮಾಗಿ ಒಂದು ಕೆಲಸ ಸಿಗುತ್ತೆ, ಹಿಂಗೋ ಬದುಕ್ಬೋದು ಅನ್ನುವಂಥದ್ದು ಇಲ್ಲಿದೆ. ಅಲ್ಲ ಹಂಗಿಲ್ಲ. ಸೊ ಹಂಗಾಗಿ ಇಲ್ಲಿನವರು ಆ ಪ್ರಮಾಣದ ಆಕ್ರೋಶವನ್ನು ಸರ್ಕಾರದ ವಿರುದ್ಧ ಹೊರ ಹಾಕಲ್ಲ. ಯಾಕಂದ್ರೆ ಸರ್ಕಾರದ ಸವಲತ್ತುಗಳನ್ನ ಒಂದು ರೀತಿ ಸರಿಯಾಗಿ ಬಳಸ್ಕೊಳ್ತಿದ್ದಾರೆ ಇವರು. ಉತ್ತರ ಕರ್ನಾಟಕಕ್ಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್ಕಾರದ ಸವಲತ್ತುಗಳಲ್ಲಿ ಸಿಗುತ್ತೆ, ಈ ರಾಜಕೀಯದವರೇ ತಿಂದು ಹಾಕ್ಬಿಡ್ತಾರೆ. ನಮ್ಮ ಕಡೆ ಎಮ್ ಎಲ್ ಎ ಆದವರು ಬೆಂಗಳೂರಿಗೆ ಬಂದು ಮನೆ ಸೈಟ್ ತಗೊಂಡು ಇಲ್ಲಿ ಸೆಟ್ಲ್ ಆಗ್ತಾರೆ, ಎಲೆಕ್ಷನ್ ಟೈಮಲ್ಲಿ ಮತ್ತೆ ಊರಿಗೆ ಬರ್ತಾರೆ. ಹಿಂಗಿದೆ ಪರಿಸ್ಥಿತಿ ನಮ್ಮಲ್ಲಿ. ಸೊ ಅದಕ್ಕೆ ನಮ್ಮ ಜನಗಳು ಏನ್ ಮಾಡ್ತಾರೆ, ಆಕ್ರೋಶ ಭರಿತರಾಗಿ ಹೋರಾಟ ಮಾಡ್ತಾರೆ. ಇಲ್ಲಿ ಅವ್ರು ಹಂಗೆ ಹೋರಾಟ ಮಾಡಲ್ಲ. ಮಾಡ್ರಿ ಅಂತಂದ್ರು ಕೂಡ ಒಂದು ಎಫ್ ಐ ಆರ್ ಯಾರಾದ್ರೂ ಮುಂದೆ ನಿಂತವ್ರು ಒಂದು ಲಾಠಿ ಹಾಕಿದ್ರೆ ಉಳಿದವರೆಲ್ಲ ಹೋಗ್ಬಿಡ್ತಾರೆ. ಹಂಗಂತ ನಾನು ಹೀಯಾಳಿಸ್ತಿಲ್ಲ, ಪರಿಸ್ಥಿತಿ ಹಂಗಿದೆ. ಸೊ ಹಂಗಾಗಿ ಹೋರಾಟಗಳು ಗಟ್ಟಿಯಾಗಿ ನಡೆಯಲ್ಲ ಇಲ್ಲಿ. ನಾವದೊಂದು ಹೋರಾಟವನ್ನೇ ಈಗ ಮುಂದಿಟ್ಕೊಂಡು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಕೊಂಡು ನೇಮಕಾತಿ ಆರಂಭ ಮಾಡಿಸ್ಕೊಳ್ಬೇಕು ಹೊರತು ಇನ್ನೊಂದು ಹೋರಾಟ ಮಾಡ್ತೀವಿ ಅಂದ್ರೆ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಪ್ರಬಲ ಸಂಘಟನೆ ಬಂದಾಗಲೂ ಕೂಡ ಒಂದು ಸಾವಿರ ಒಂದೂವರೆ ಸಾವಿರ ಜನ ಸೇರಿಲ್ಲ ಅಂತಂದ್ರೆ ಕೆ ಎಸ್ ಹೋರಾಟಕ್ಕೆ ನೋಡಿದಿರ ನೀವು ಕತೆ ಏನಾಯ್ತು ಅಂತ. ಹಂಗಾಗಿದ್ರೆ ಹೋರಾಟ ಅಲ್ಲ ಅದು, ಆಯ್ತಾ? ಸರ್ಕಾರದ ಮಟ್ಟದಲ್ಲಿ ಸದ್ಯಕ್ಕಿರುವ ಮಾಹಿತಿ ಪ್ರಕಾರ ಇನ್ನೂ ಒಂದರಿಂದ ಎರಡು ತಿಂಗಳು ಅವ್ರ ನೇಮಕಾತಿ ವಿಷಯಕ್ಕೆ ತಲೆ ಹಾಕೋಂಗೆ ಇಲ್ಲ ಅಂತ ಮಾಹಿತಿ ಇದೆ. ಸೊ ಅದೇನಾದ್ರೂ ಸತ್ಯನೇ ಆದ್ರೆ ನಮ್ಮ ಆಸ್ಪಿರೆಂಟ್ಗಳ ಕತೆ ಇನ್ನಷ್ಟು ಚಿಂತಾಜನಕ ಆಗುತ್ತೆ. ಅಟ್ಲೀಸ್ಟ್ ಏಜ್ ರಿಲ್ಯಾಕ್ಸೇಷನ್ ಆದ್ರೂ ಅನೌನ್ಸ್ ಮಾಡ್ತಾರ? ಸೊ ಎಸ್, ಪಾಸಿಬಿಲಿಟೀಸ್ ಇದೆ. ಈಗ ಆಲ್ರೆಡಿ ಪೊಲೀಸ್ ವಿಚಾರದಲ್ಲಿ, ಪೊಲೀಸ್ ಕಾನ್ಸ್ಟೇಬಲ್ ವಿಚಾರದಲ್ಲಿ ಸಿದ್ಧತೆ ಇದೆ. ಅಧಿಕೃತವಾಗಿ ಅದು ಬರಬೇಕಷ್ಟೇ. ಈ ನ್ಯೂಸ್ಗಳಲ್ಲಿ, ಪತ್ರಿಕೆಗಳಲ್ಲಿ ಬರುವಂಥದ್ದಕ್ಕಿಂತ ಅಧಿಕೃತವಾಗಿ ಬಂದುಬಿಟ್ರೆ ಫೈನ್. ಸೊ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.